MNS ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ ಸಮರ್ಪಕ ಸುದ್ದಿಗಳನ್ನು ಆಲಿಸಿ. ಪಾವಗಡ ಪ್ರಮುಖ ರಸ್ತೆಯಲ್ಲಿ ಸಿನಿಮೆಯ ರೀತಿಯಲ್ಲಿ ಯುವಕರು ಬಡಿದಾಡಿಕೊಂಡಂತಹ ಘಟನೆ ಸಾರ್ವಜನಿಕರ ಮುಂದೆಯೇ ನಡೆದಿದೆ. ಪಾವಗಡ ಪಟ್ಟಣದಲ್ಲಿ ಸೋಮವಾರ ಪ್ರಮುಖ ರಸ್ತೆಯಲ್ಲಿ, ಅದರಲ್ಲೂ ಪೊಲೀಸ್ ಠಾಣೆಯ ಹತ್ತಿರದಲ್ಲಿಯೇ ಕ್ಷುಲ್ಲಕ ಕಾರಣಕ್ಕಾಗಿ ದ್ವಿಚಕ್ರ ವಾಹನ ಹಾಗೂ ಟೆಂಪೋ ಟ್ರಾವೆಲ್ಸ್ ಮಧ್ಯೆ ಸಂಭವಿಸಿದ ಒಂದು ಸಣ್ಣ ಅಪಘಾತಕ್ಕೆ ದೊಡ್ಡ ಮಟ್ಟದ ರೀತಿಯಲ್ಲಿ ಹೊಡೆದಾಡಿಕೊಂಡಂತಹ ಘಟನೆ ಜರುಗಿದೆ. ಸೋಮವಾರ ಬಂದರೆ ಸಾಕು, ಪಾವಗಡ ಪಟ್ಟಣದಲ್ಲಿ ವಾಹನಗಳನ್ನು ಬಿಡೋದಕ್ಕೂ ಕೂಡ ಜಾಗ ಇರುವುದಿಲ್ಲ. ಮೊದಲೇ ಚಿಕ್ಕ ಮುಖ್ಯ ರಸ್ತೆ ಆದಂತಹ ಹಿನ್ನೆಲೆಯಲ್ಲಿ ತಮ್ಮ ಸ್ವಂತ ಕೆಲಸಗಳು ಹಾಗೂ ಆಸ್ಪತ್ರೆಗಳಿಗೆ ಹೋಗುವವರು, ಸರ್ಕಾರಿ ಕಚೇರಿಗಳಿಗೆ ಹೋಗುವವರು, ತಮ್ಮ ಮಕ್ಕಳ ಶಾಲಾ ಕಾಲೇಜುಗಳ ಕೆಲಸಗಳಿಗೆ ಬರುವವರು, ರೈತರ, ಹೀಗೆ ಅನೇಕ ಸಾರ್ವಜನಿಕರು ಸೋಮವಾರ ಬರೋದೇ ವಾಡಿಕೆ. ಇಂತಹ ಕಿರಿಯ ರಸ್ತೆಯಲ್ಲಿ ಸಾಗೋದಕ್ಕೆ ತೊಂದರೆ ಅನುಭವಿಸ್ತಾ ಇರುವಂತಹ ಸಾರ್ವಜನಿಕರಿಗೆ ಈ ಗಲಾಟೆಯಿಂದ ಮತ್ತಷ್ಟು ಕಿರಿಕಿರಿಯಿಂದ ತೊಂದರೆ ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಬಳಿಕ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ. ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದರಿಂದ ಪೊಲೀಸರು ಇಂತಹ ಸ್ಥಳದಲ್ಲಿ ಹೆಚ್ಚಿನ ಭದ್ರತಾ ಸಿಬ್ಬಂದಿಯನ್ನು ನೇಮಿಸಿ ಸಾರ್ವಜನಿಕರಿಗೆ ಆಗ್ತಾ ಇರುವಂತಹ ಕಿರಿಕಿರಿಯನ್ನ ತಪ್ಪಿಸುವುದಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಇಮ್ರಾನ್ ಉಲ್ಲಾ, ಪಾವಗಡ.
ಸುಮ್ಮನೆ ಮಾಡಲಿ ಮಾಡಲಿ. ಆಕ್ಸಿಡೆಂಟ್ ತಪ್ಪು ತಪ್ಪು వచ్చಲ್ಲನ ಆಕ್ಸಿಡೆಂಟ್ ಅಂತೆ.
ಫಸ್ಟ್ ಗುದ್ಕೊಂಡಿದ್ದು ಪಾಪ, ಅವರೇ ಗುದ್ಕೊಂಡು.
ಸುಮ್ಮನೆ ಮಾಡಲಿ ಮಾಡಲಿ. ಆಕ್ಸಿಡೆಂಟ್ ತಪ್ಪು ತಪ್ಪು వచ్చಲ್ಲನ ಆಕ್ಸಿಡೆಂಟ್ ಅಂತೆ.
ಫಸ್ಟ್ ಗುದ್ಕೊಂಡಿದ್ದು ಪಾಪ, ಅವರೇ ಗುದ್ಕೊಂಡು.